Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 11-6-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಸಂಪೂರ್ಣರಾಗಬೇಕು, ಏಕೆಂದರೆ ನೀವೀಗ ವಾಪಸ್ ಮನೆಗೆ ಹೋಗಬೇಕು ಮತ್ತು ಪುನಃ ನೀವು ಪಾವನ ಜಗತ್ತಿನಲ್ಲಿ ಬರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸಂಪೂರ್ಣ ಪಾವನ ಆಗಲು ಯುಕ್ತಿ ಏನಾಗಿದೆ? ಉತ್ತರ: ಸಂಪೂರ್ಣ ಪಾವನ ಆಗಬೇಕು ಎಂದು ನೀವು ಬಯಸಿದರೆ ನೀವು ಸಂಪೂರ್ಣ ಬಡವರಾಗಿ ದೇಹ ಸಹಿತ ಎಲ್ಲಾ ಸಂಬಂಧವನ್ನು ಮರೆಯಿರಿ ಮತ್ತು ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ. ನೀವೀಗ ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಆ ಎಲ್ಲಾ ವಸ್ತುಗಳ ವಿನಾಶ ಆಗುತ್ತದೆ. ಆದ್ದರಿಂದ ಧನ, ಸಂಪತ್ತು, ವೈಭವ ಎಲ್ಲವನ್ನೂ ಮರೆತು ಸಂಪೂರ್ಣ ಬಡವರಾಗಿ ಇಂತಹ ಬಡವರೇ ರಾಜಕುಮಾರರಾಗುತ್ತಾರೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಮಕ್ಕಳು ಈ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ? ಆದಿಯಲ್ಲಿ ಎಲ್ಲಾ ಆತ್ಮರು ಪವಿತ್ರರಾಗಿ ಇರುತ್ತಾರೆ ಎಂದು ನಾವೆಲ್ಲರೂ ಮೊದಲು ಪಾವನ ಆತ್ಮರಾಗಿದ್ದೆವು. ಪತಿತ ಅಥವಾ ಪಾವನ ಎಂದು ಆತ್ಮವನ್ನು ನೋಡಿ ಹೇಳಲಾಗುತ್ತದೆ. ಪತಿತ ಆತ್ಮ, ಪಾವನ ಆತ್ಮ ಎಂದು ಹೇಳಲಾಗುತ್ತದೆ. ಆತ್ಮ ಪಾವನ ಆಗಿದ್ದಾಗ ಆತ್ಮ ಸುಖಿಯಾಗಿರುತ್ತದೆ. ಅಂದ ಮೇಲೆ ಈಗ ನಿಮ್ಮ ಬುದ್ಧಿಯಲ್ಲಿ ವಿಚಾರ ಬರುತ್ತದೆ, ಈಗ ನಾವು ಪಾವನ ಆಗುತ್ತೇವೆ, ನಾವು ಪಾವನ ಆದ ನಂತರ ನಾವು ಪುನಃ ಪಾವನ ಜಗತ್ತಿಗೆ ಮಾಲೀಕರಾಗುತ್ತೇವೆ. ಪಾವನ ಆಗುವುದಕ್ಕೋಸ್ಕರ ನಾವೀಗ ಪುರುಷಾರ್ಥವನ್ನು ಮಾಡುತ್ತೇವೆ. 5000 ವರ್ಷದ ಮೊದಲು ಪಾವನ ಜಗತ್ತಿತ್ತು. ಆ ಪಾವನ ಜಗತ್ತಿನಲ್ಲಿ ಅರ್ಧ ಕಲ್ಪದವರೆಗೂ ನೀವೆಲ್ಲರೂ ಪಾವನರಾಗಿ ಇದ್ದೀರಿ. ಇನ್ನು ಅರ್ಧ ಕಲ್ಪ ಉಳಿಯಿತು. ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಪತಿತರು ಅರ್ಧ ಸಮಯ ಇರುತ್ತಾರೆ ಮತ್ತು ಪಾವನರು ಅರ್ಧ ಸಮಯ ಇರುತ್ತಾರೆ. ಸುಖ ಅರ್ಧ ಕಲ್ಪ ಇರುತ್ತದೆ ಮತ್ತು ದುಃಖ ಅರ್ಧ ಕಲ್ಪ ಇರುತ್ತದೆ. ಹಗಲು ಅರ್ಧ ಸಮಯ ಇರುತ್ತದೆ ಮತ್ತು ರಾತ್ರಿ ಅರ್ಧ ಸಮಯ ಇರುತ್ತದೆ. ಯಾರು ಬಹಳ ಒಳ್ಳೆಯ ತಿಳುವಳಿಕೆ ಉಳ್ಳವರಾಗಿದ್ದಾರೋ, ಯಾರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಈ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವೇ ಪಾವನ ಆತ್ಮರಾಗಿದ್ದೀರಿ. ಹೊಸ ಜಗತ್ತಿನಲ್ಲಿ ಕೇವಲ ಪಾವನ ಆತ್ಮರಾದ ನೀವು ಮಾತ್ರ ನಿವಾಸವನ್ನು ಮಾಡುತ್ತಿದ್ದೀರಿ. ಇನ್ನು ಇಷ್ಟೆಲ್ಲಾ ಜನ ಆತ್ಮರು ಏನು ಈ ಜಗತ್ತಿನಲ್ಲಿ ಇದ್ದಾರೋ ಅವರೆಲ್ಲರೂ ಶಾಂತಿಧಾಮದಲ್ಲಿ ಇದ್ದರು. ಮೊಟ್ಟ ಮೊದಲು ಪಾವನ ಆತ್ಮರಾದ ನಾವೇ ಈ ಸೃಷ್ಟಿಯಲ್ಲಿ ಇದ್ದೆವು ಮತ್ತು ನಮ್ಮ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ನಂತರ ನಂಬರ್ ವಾರಾಗಿ ಮನುಷ್ಯ ಸೃಷ್ಟಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಮಧುರ ಮಕ್ಕಳಾದ ನಿಮಗೆ ಈ ಎಲ್ಲಾ ಜ್ಞಾನದ ಮಾತನ್ನು ಯಾರು ತಿಳಿಸುತ್ತಿದ್ದಾರೆ? ಪರಮಾತ್ಮ ತಂದೆ ನಮಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಆತ್ಮರಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಈ ಯುಗಕ್ಕೆ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಕುಂಭಮೇಳ ಎಂದು ಕರೆಯಲಾಗುತ್ತದೆ. ಅಂದರೆ ಪರಮಾತ್ಮ ತಂದೆಯ ಜೊತೆಗೆ ಆತ್ಮರಾದ ನಾವು ಮಿಲನವನ್ನು ಮಾಡುವಂತಹ ಸಮಯ ಆದಂತಹ ಈ ಸಮಯಕ್ಕೆ ಸಂಗಮ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಈ ಸಂಗಮ ಯುಗವನ್ನು ಮರೆತು ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, 4 ಯುಗಗಳು ಇದೆ, ಆದರೆ 5ನೇ ಯುಗ ಸಣ್ಣದಾದಂತಹ ಸಂಗಮ ಯುಗ ಆಗಿದೆ. ಈ ಯುಗದ ಆಯಸ್ಸು ಕೂಡ ಬಹಳ ಕಡಿಮೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಇದು ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮ. ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ, ಅದರಲ್ಲೂ ಅವರ ಅಂತಿಮ ಸಮಯದಲ್ಲಿ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ತಂದೆ ಪಾಲನೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಇಲ್ಲಿ ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಈ ಬ್ರಹ್ಮ ತಂದೆಯ ಜೀವನದ ಕಥೆಯನ್ನು ಕೂಡ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಆತ್ಮರ ಜೊತೆಗೆ ಮಾತನಾಡುತ್ತೇನೆ. ಆತ್ಮ ಮತ್ತು ಶರೀರ ಒಟ್ಟಿಗೆ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮ ಮತ್ತು ಶರೀರ ಒಟ್ಟಿಗೆ ಸೇರಿ ಪಾತ್ರವನ್ನು ಅಭಿನಯ ಮಾಡುವ ಕಾರಣ ನಿಮಗೆ ಜೀವಾತ್ಮರು ಎಂದು ಕರೆಯಲಾಗುತ್ತದೆ. ಪವಿತ್ರ ಜೀವಾತ್ಮ, ಅಪವಿತ್ರ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನ ದೇವಿ ದೇವತೆಗಳು ಇರುತ್ತಾರೆ ಅನ್ನುವ ಜ್ಞಾನದ ಮಾತು ಮಕ್ಕಳ ಬುದ್ಧಿಯಲ್ಲಿ ಇದೆ. ಪುನಃ ನೀವು ಸ್ವಯಂನ ಬಗ್ಗೆ ಹೇಳಿಕೊಳ್ಳುತ್ತೀರಾ. ಜೀವಾತ್ಮರಾದ ನಾವು ಸತ್ಯಯುಗದಲ್ಲಿ ಪಾವನರಾಗಿದ್ದೆವು. ನಂತರ 84 ಜನ್ಮವನ್ನು ಪಡೆದುಕೊಂಡು ಈಗ ಪತಿತರಾಗಿದ್ದೇವೆ. ಪತಿತರಿಂದ ಪಾವನರಾಗುವುದು ಮತ್ತು ಪಾವನರಿಂದ ಪತಿತರಾಗುವುದು, ಈ ರೀತಿ ಈ ನಾಟಕ ಚಕ್ರ ಸದಾ ತಿರುಗುತ್ತಿರುತ್ತದೆ. ನಾವೀಗ ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಅಂದ ಮೇಲೆ ಪ್ರತಿ 5000 ವರ್ಷದ ನಂತರ ಪರಮಾತ್ಮ ತಂದೆ ಒಮ್ಮೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ 5000 ವರ್ಷದ ನಂತರ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತಾರೆ. ಪುನಃ ಹೊಸ ಜಗತ್ತನ್ನು ಹಳೆಯ ಜಗತ್ತನ್ನಾಗಿ ಯಾರು ಮಾಡುತ್ತಾರೆ? ರಾವಣ ಹೊಸ ಜಗತ್ತನ್ನು ಹಳೆಯ ಜಗತ್ತನ್ನಾಗಿ ಮಾಡುತ್ತಾರೆ. ಏಕೆಂದರೆ ರಾವಣ ನಮ್ಮನ್ನು ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತಾರೆ. ಶತ್ರುವನ್ನು ಸುಡಲಾಗುತ್ತದೆ, ಮಿತ್ರರನ್ನು ಎಂದೂ ಸುಡುವುದಿಲ್ಲ.
ಸರ್ವರ ಮಿತ್ರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಎಲ್ಲರಿಗೂ ಸುಖವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಇನ್ನು ಅವಶ್ಯವಾಗಿ ದುಃಖವನ್ನು ನೀಡುವಂತಹ ಯಾವುದೋ ವ್ಯಕ್ತಿ ಇರಲೇಬೇಕು. ಪರಮಾತ್ಮ ತಂದೆ ಸರ್ವರಿಗೂ ಸುಖವನ್ನು ನೀಡುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ದುಃಖವನ್ನು ನೀಡುವಂತವರು ಯಾರೋ ಒಬ್ಬರು ಇರಲೇಬೇಕು. ಪಂಚವಿಕಾರ ಅನ್ನುವ ರಾವಣ ಎಲ್ಲರಿಗೂ ದುಃಖವನ್ನು ನೀಡುತ್ತಾನೆ. ಅರ್ಧ ಕಲ್ಪ ರಾಮರಾಜ್ಯ ಇರುತ್ತದೆ, ಅರ್ಧ ಕಲ್ಪ ರಾವಣನ ರಾಜ್ಯ ಇರುತ್ತದೆ. ಸ್ವಸ್ತಿಕ್ನ ಚಿತ್ರವನ್ನು ಬರೆಯುತ್ತಾರೆ. ಈಗ ಸ್ವಸ್ತಿಕ್ನ ಚಿತ್ರದ ಅರ್ಥವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಸ್ತಿಕ್ನಲ್ಲಿ ಸಂಪೂರ್ಣ 4 ಭಾಗ ಇರುತ್ತದೆ. ಆ 4 ಭಾಗದಲ್ಲಿ ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಇರಲು ಸಾಧ್ಯ ಇಲ್ಲ. ಈ ನಾಟಕ ಬಹಳಷ್ಟು ಅಕ್ಯುರೇಟ್ ಆಗಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕ ಸಂಪೂರ್ಣ ಕರೆಕ್ಟ್ ಆಗಿ ಮಾಡಲ್ಪಟ್ಟಿದೆ. ಕೆಲವರು ತಿಳಿದುಕೊಂಡಿದ್ದಾರೆ, ನಾವು ಈ ನಾಟಕದಿಂದ ಮುಕ್ತ ಆಗಿ ಬಿಡಬೇಕು. ಈ ಜಗತ್ತಿನಲ್ಲಿ ಬಹಳಷ್ಟು ದುಃಖ ಇದೆ. ಈ ದುಃಖದ ಜಗತ್ತಿಗೆ ಬರುವ ಬದಲು ಆತ್ಮ ಜ್ಯೋತಿಗಳಾದ ನಾವು ಹೋಗಿ ಜ್ಯೋತಿಯಾದಂತಹ ಪರಮಾತ್ಮನಲ್ಲಿ ಸಮಾವೇಶ ಆಗಬೇಕು ಅಥವಾ ಬ್ರಹ್ಮಾಂಡದಲ್ಲಿ ಲೀನ ಆಗಬೇಕು ಎಂದು ಕೆಲವರು ಬಯಸುತ್ತಾರೆ. ಆದರೆ ಯಾರೊಬ್ಬರು ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆಗಲು ಸಾಧ್ಯ ಇಲ್ಲ. ಮನುಷ್ಯರು ಎಂತೆಂತಹ ವಿಚಾರವನ್ನು ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಮುಕ್ತಿಯನ್ನು ಪಡೆದುಕೊಳ್ಳಲು ಭಿನ್ನ ಭಿನ್ನ ಪ್ರಕಾರದಿಂದ ಪ್ರಯತ್ನವನ್ನು ಪಡುತ್ತಿರುತ್ತಾರೆ. ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡಿದರೆ ಸನ್ಯಾಸಿಗಳು ಸ್ವರ್ಗಕ್ಕೆ ಹೋದರು ಅಥವಾ ವೈಕುಂಠಕ್ಕೆ ಹೋದರು ಎಂದು ಎಂದೂ ಯಾರೂ ಹೇಳುವುದಿಲ್ಲ. ಪ್ರವೃತ್ತಿ ಮಾರ್ಗದಲ್ಲಿ ಇರುವಂತವರು ಶರೀರವನ್ನು ತ್ಯಾಗ ಮಾಡಿದರೆ ಅವರು ಸ್ವರ್ಗಕ್ಕೆ ಹೋದರು ಎಂದು ಎಲ್ಲರೂ ಹೇಳುತ್ತಾರೆ. ಆತ್ಮಕ್ಕೆ ಸ್ವರ್ಗದ ನೆನಪಿದೆ. ನಿಮಗೆ ಎಲ್ಲರಿಗಿಂತ ಜಾಸ್ತಿ ಸ್ವರ್ಗದ ನೆನಪಿದೆ. ನಿಮಗೆ ಸನ್ಯಾಸಿಗಳ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಗೊತ್ತಿದೆ ಮತ್ತು ಗೃಹಸ್ಥಿಗಳ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಗೊತ್ತಿದೆ. ನಿಮಗೆ ಇಬ್ಬರ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಗೊತ್ತಿದೆ. ಬೇರೆ ಯಾರಿಗೂ ಸನ್ಯಾಸಿಗಳು ಮತ್ತು ಗೃಹಸ್ಥಿಗಳ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಗೊತ್ತಿಲ್ಲ. ಮೊದಲು ನಿಮಗೂ ಕೂಡ ಈ ಜ್ಞಾನ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಈ ಎಲ್ಲಾ ಮಾತಿನ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಇದು ಮನುಷ್ಯ ಸೃಷ್ಟಿ ಎನ್ನುವ ವೃಕ್ಷ ಆಗಿದೆ. ವೃಕ್ಷದಲ್ಲಿ ಅವಶ್ಯವಾಗಿ ಬೀಜ ಇರಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾವನ ಜಗತ್ತು ಪುನಃ ಹೇಗೆ ಪತಿತ ಆಗುತ್ತದೆ ಎಂದು. ಪುನಃ ಪರಮಾತ್ಮ ತಂದೆಯಾದ ನಾನು ಬಂದು ಈ ಜಗತ್ತನ್ನು ಪಾವನ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪಾವನ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಮೊದಲು ಸ್ವರ್ಗ ಇತ್ತು, ಈಗ ಪುನಃ ಸ್ವರ್ಗ ಪುನರಾವರ್ತನೆ ಆಗಲೇಬೇಕು, ಅಂದರೆ ಈಗ ಪುನಃ ಸ್ವರ್ಗ ಬರಲೇಬೇಕು. ಆದ್ದರಿಂದ ಪ್ರಪಂಚದ ಇತಿಹಾಸ ಪುನಃ ಪುನರಾವರ್ತನೆ ಆಗುತ್ತದೆ. ಈ ಜಗತ್ತು ಹಳೆಯ ಜಗತ್ತಿನಿಂದ ಹೊಸ ಜಗತ್ತಾಗುತ್ತದೆ, ಪುನಃ ಹೊಸ ಜಗತ್ತು ಹಳೆಯ ಜಗತ್ತಾಗುತ್ತದೆ. ಪುನರಾವರ್ತನೆ ಆಗುವುದಕ್ಕೆ ಡ್ರಾಮಾ ಎಂದು ಕರೆಯಲಾಗುತ್ತದೆ. ರಿಪೀಟ್ ಆಗುವುದಕ್ಕೆ ಡ್ರಾಮಾ ಎಂದು ಕರೆಯಲಾಗುತ್ತದೆ. ಡ್ರಾಮಾ ಅನ್ನುವ ಶಬ್ದ ಬಹಳ ಒಳ್ಳೆಯ ಶಬ್ದ ಆಗಿದೆ. ಡ್ರಾಮಾ ಅನ್ನುವ ಶಬ್ದ ಶೋಭಿಸುತ್ತದೆ. ಈ ಚಕ್ರ ಪುನಃ ತಿರುಗುತ್ತಿರುತ್ತದೆ. ನಾಟಕ ಪುನಃ ತಿರುಗುತ್ತದೆ ಎಂದು ಹೇಳಲು ಸಾಧ್ಯ ಇಲ್ಲ. ನಾಟಕ ಪುನಃ ಪುನರಾವರ್ತನೆ ಆಗುತ್ತದೆ ಎಂದು ಹೇಳುವುದಿಲ್ಲ. ನಾಟಕದಲ್ಲಿ ಯಾರಿಗಾದರೂ ಕಾಯಿಲೆ ಬಂದರೆ ಅವರು ನಾಟಕದಿಂದ ರಜೆಯನ್ನು ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ, ನಾವೇ ಪೂಜ್ಯ ದೇವತೆಗಳಾಗಿದ್ದೆವು, ಪುನಃ ನಾವೇ ಪೂಜಾರಿಗಳಾಗಿದ್ದೇವೆ. ಪರಮಾತ್ಮ ತಂದೆ ಬಂದು ಪತಿತರಿಂದ ಪಾವನ ಆಗುವಂತಹ ಯುಕ್ತಿಯನ್ನು ನಮಗೆ ತಿಳಿಸುತ್ತಾರೆ. 5000 ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆ ಪತಿತರಿಂದ ಪಾವನ ಆಗುವಂತಹ ಯುಕ್ತಿಯನ್ನು ತಿಳಿಸಿದ್ದರು. ಪರಮಾತ್ಮ ತಂದೆ ಮಕ್ಕಳಿಗೆ ಕೇವಲ ಒಂದೇ ಒಂದು ಮಾತನ್ನು ಹೇಳುತ್ತಾರೆ, ಮಕ್ಕಳೇ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಮೊದಲು ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಮೊಟ್ಟ ಮೊದಲು ಪರಮಾತ್ಮ ತಂದೆ ಮಕ್ಕಳಿಗೆ ಇದೇ ಪಾಠವನ್ನು ಕಲಿಸುತ್ತಾರೆ. ಮಕ್ಕಳೇ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ತಂದೆಯನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ಅನೇಕ ಬಾರಿ ನೆನಪು ಮಾಡಿಸುತ್ತಾರೆ. ಆದರೂ ಕೂಡ ಮಕ್ಕಳು ತಂದೆಯನ್ನು ಮರೆತು ಬಿಡುತ್ತೀರಾ? ನೀವು ನಾಟಕದ ಅಂತಿಮ ಸಮಯ ಬರುವವರೆಗೂ ತಂದೆಯನ್ನು ಮರೆಯುತ್ತಿರುತ್ತೀರಾ? ಯಾವಾಗ ಅಂತಿಮ ಸಮಯ ಬರುತ್ತದೆಯೋ, ಅಂದರೆ ವಿನಾಶದ ಸಮಯ ಬರುತ್ತದೆಯೋ, ಆಗ ನಿಮ್ಮ ಶಿಕ್ಷಣ ಸಂಪೂರ್ಣ ಆಗುತ್ತದೆ. ಆಗ ನೀವು ಶರೀರವನ್ನು ತ್ಯಾಗ ಮಾಡುತ್ತೀರಾ. ಹೇಗೆ ಸರ್ಪ ಒಂದು ಹಳೆಯ ಪೊರೆಯನ್ನು ತ್ಯಾಗ ಮಾಡಿ ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ, ಅದೇ ರೀತಿ ಅಂತ್ಯದಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಅಥವಾ ನಡೆದಾಡುತ್ತಿರುತ್ತೀರೋ, ತಿರುಗಾಡುತ್ತಿರುತ್ತೀರೋ, ಆ ಸಮಯದಲ್ಲಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಇಲ್ಲಿ ನೀವು ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಬೇಕು. ನಡೆದಾಡುವಾಗ, ತಿರುಗಾಡುವಾಗ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಮೊದಲು ನಿಮಗೆ ಬಹಳಷ್ಟು ದೇಹಾಭಿಮಾನ ಇತ್ತು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಆತ್ಮ ಅಭಿಮಾನಿಗಳಾಗಿ ದೇಹಾಭಿಮಾನಕ್ಕೆ ನೀವು ವಶ ಆದಾಗ ಪಂಚವಿಕಾರ ನಿಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ನೀವು ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಪಂಚವಿಕಾರ ನಿಮ್ಮನ್ನು ಹಿಡಿದುಕೊಂಡು ಬಿಟ್ಟಿದೆ. ನೀವು ಆತ್ಮ ಅಭಿಮಾನಿಯಾದರೆ ಯಾವ ವಿಕಾರವು ನಿಮ್ಮನ್ನು ಹಿಡಿದುಕೊಳ್ಳಲು ಸಾಧ್ಯ ಇಲ್ಲ.
ಆತ್ಮ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಆತ್ಮರಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಈ ಸಂಗಮ ಯುಗದಲ್ಲೇ ಆತ್ಮರಿಗೆ ಪರಮಾತ್ಮ ತಂದೆಯ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಈ ಸಂಗಮ ಯುಗಕ್ಕೆ ಕಲ್ಯಾಣಕಾರಿ ಯುಗ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಕಲ್ಯಾಣಕಾರಿ ಸಂಗಮ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುತ್ತಾರೆ. ಆತ್ಮರಾದ ನೀವು ಈಗ ನಿಮ್ಮ ಶರೀರದಲ್ಲಿ ಇದ್ದೀರಾ. ಪರಮಾತ್ಮ ತಂದೆ ಕೂಡ ಈ ಬ್ರಹ್ಮನ ತನುವಿನಲ್ಲಿ ಬಂದು ಮಕ್ಕಳಿಗೆ ನೀವು ಆತ್ಮ ಆಗಿದ್ದೀರಾ ಎಂದು ನಿಶ್ಚಯವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ಎಲ್ಲ ಆತ್ಮರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವ ಸಮಯ ಬರುತ್ತದೆಯೋ ಆಗ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವೆಲ್ಲರೂ ಹೇಗೆ ವಾಪಸ್ ಮನೆಗೆ ಹೋಗುತ್ತೀರಾ ಎಂದು ತಂದೆ ನಿಮಗೆ ತಿಳಿಸುತ್ತಿದ್ದಾರೆ. ನೀವೆಲ್ಲರೂ ಹೇಳುತ್ತೀರಾ, ಬಾಬಾ ನಾವೆಲ್ಲರೂ ಪತಿತರಾಗಿದ್ದೇವೆ, ನೀವು ಪಾವನ ಆಗಿದ್ದೀರಾ ಎಂದು. ಪಾವನ ಆದಂತಹ ನೀವು ಬಂದು ನಮ್ಮನ್ನೂ ಕೂಡ ಪಾವನ ಮಾಡಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಮಕ್ಕಳಿಗೆ ಪರಮಾತ್ಮ ತಂದೆ ಹೇಗೆ ನಮ್ಮನ್ನು ಪಾವನ ಮಾಡುತ್ತಾರೆ ಅನ್ನುವುದು ಗೊತ್ತೇ ಇಲ್ಲ. ಎಲ್ಲಿಯವರೆಗೂ ಪಾವನ ಆಗುವುದಿಲ್ಲವೋ ಅಲ್ಲಿಯವರೆಗೂ ಈ ಜ್ಞಾನದ ಮಾತು ಹೇಗೆ ಅರ್ಥ ಆಗಲು ಸಾಧ್ಯ? ಈಗ ನಿಮಗೆ ಈ ಎಲ್ಲಾ ಜ್ಞಾನದ ಮಾತು ಅರ್ಥ ಆಗಿದೆ. ಆತ್ಮ ಒಂದು ಸಣ್ಣ ನಕ್ಷತ್ರ ಆಗಿದೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಕೂಡ ಒಂದು ಸಣ್ಣ ನಕ್ಷತ್ರ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ. ಪುನಃ ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಯಾವಾಗ ನೀವು ಸತ್ಯುಗದಲ್ಲಿ ಇರುತ್ತೀರೋ ಆಗ ಈ ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತೀರೇನು? ಇಲ್ಲ. ಜ್ಞಾನದ ಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ಆ ಜ್ಞಾನದ ಸಾಗರ ತಂದೆ ಈಗ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಎಲ್ಲರ ಜೀವನದ ಕತೆ ಇರಲೇಬೇಕು ತಾನೆ. ಈಗ ಆ ಜೀವನದ ಕಥೆಯನ್ನು ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ. ಆದರೆ ಮಕ್ಕಳಾದ ನೀವು ಗಳಿಗೆ ಗಳಿಗೆಗೂ ತಂದೆಯನ್ನು ಮರೆತು ಬಿಡುತ್ತೀರಾ. ಏಕೆಂದರೆ ಮಾಯೆ ಜೊತೆಗೆ ಈಗ ನಿಮ್ಮ ಯುದ್ಧ ನಡೆಯುತ್ತಿದೆ. ನೀವೀಗ ಸ್ವಯಂ ಅನುಭವ ಮಾಡುತ್ತೀರಾ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ, ಪುನಃ ತಂದೆಯ ನೆನಪನ್ನು ನಾವು ಮರೆತು ಬಿಡುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೆ ನಿಮ್ಮ ಶತ್ರು ಆಗಿದೆ. ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಅಂದರೆ ತಂದೆಯಿಂದ ನಿಮ್ಮನ್ನು ವಿಮುಖರನ್ನಾಗಿ ಮಾಡಿಬಿಡುತ್ತದೆ. ಈಗ ಮಕ್ಕಳಾದ ನೀವು ಒಮ್ಮೆ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಒಮ್ಮೆ ಬಂದು ಆಸ್ತಿಯನ್ನು ನೀಡುತ್ತಾರೆ. ಪುನಃ ನೀವು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುವ ಅವಶ್ಯಕತೆ ಇಲ್ಲ.
ಪಾಪಾತ್ಮರಾಗಿರುವ ನಿಮ್ಮನ್ನು ಪುಣ್ಯಾತ್ಮರನ್ನಾಗಿ ಪರಮಾತ್ಮ ತಂದೆ ಮಾಡುತ್ತಾರೆ. ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನೀವು ಸ್ವರ್ಗಕ್ಕೆ ಮಾಲೀಕರಾದ ನಂತರ ಪರಮಾತ್ಮ ತಂದೆ ಸ್ವರ್ಗದಲ್ಲಿ ಬಂದು ಏನನ್ನು ಮಾಡಲು ಸಾಧ್ಯ? ತಂದೆ ಸ್ವರ್ಗಕ್ಕೆ ಬರುವುದಿಲ್ಲ. ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ ಮತ್ತು ನಾನು ನನ್ನ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪ್ರತಿ 5000 ವರ್ಷದ ನಂತರ ನನ್ನ ಸಮಯಕ್ಕೆ ಸರಿಯಾಗಿ ನಾನು ಈ ಸೃಷ್ಟಿಗೆ ಬರುತ್ತೇನೆ ಅನ್ನುವ ಮಾತು ಯಾರಿಗೂ ಗೊತ್ತಿಲ್ಲ. ಶಿವರಾತ್ರಿಯನ್ನು ಏಕೆ ಆಚರಣೆ ಮಾಡುತ್ತಾರೆ? ಶಿವ ತಂದೆ ಅಂತಹ ಯಾವ ಕಾರ್ಯವನ್ನು ಮಾಡಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಶಿವರಾತ್ರಿಯ ದಿನ ಯಾರಿಗೂ ರಜೆಯನ್ನೂ ಕೂಡ ನೀಡುವುದಿಲ್ಲ. ಇನ್ನು ಉಳಿದಂತಹ ವ್ಯಕ್ತಿಗಳ ಜನ್ಮದಿನದಂದು ರಜೆಯನ್ನು ನೀಡುತ್ತಾರೆ. ಆದರೆ ಶಿವತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಶಿವತಂದೆ ಈ ಸೃಷ್ಟಿಯಲ್ಲಿ ಇಷ್ಟು ದೊಡ್ಡ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಏನನ್ನು ಮಾಡುತ್ತಾರೆ ಅನ್ನುವುದನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಶಿವರಾತ್ರಿಯ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಭಾರತದಲ್ಲಿ ಎಷ್ಟೊಂದು ಅಜ್ಞಾನ ಇದೆ. ಈಗ ಮಕ್ಕಳಿಗೆ ಗೊತ್ತಿದೆ ಶಿವ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಮನುಷ್ಯರನ್ನು ಸರ್ವಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮ ತಂದೆಗೆ ಜ್ಞಾನವನ್ನು ನೀಡಿದ್ದೇನೆ, ಯೋಗವನ್ನು ಕಲಿಸಿದ್ದೇನೆ. ಪುನಃ ಈ ಬ್ರಹ್ಮ ತಂದೆ ಜ್ಞಾನವನ್ನು ಕೇಳಿ ಯೋಗವನ್ನು ಕಲಿತು ನರನಿಂದ ನಾರಾಯಣ ಆಗುತ್ತಾರೆ. ಈ ಬ್ರಹ್ಮ ತಂದೆ ಶಿವ ತಂದೆಯ ಮೂಲಕ ಈ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಈ ಜ್ಞಾನ ನಿಮಗೋಸ್ಕರ ಆಗಿದೆ. ಬೇರೆಯವರಿಗೆ ಈ ಜ್ಞಾನವನ್ನು ನೀಡಿದರೆ ಅದು ಶೋಭಿಸುವುದಿಲ್ಲ. ಈಗ ಪುನಃ ನೀವೇ ದೇವತೆ ಆಗಬೇಕು, ಬೇರೆ ಯಾರು ದೇವತೆ ಆಗುವುದಿಲ್ಲ. ಈಗ ಪುನಃ ನೀವೇ ದೇವತೆ ಆಗುತ್ತೀರಾ, ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ದೇವತೆ ಆಗುವುದಿಲ್ಲ. ಇದು ನರನಿಂದ ನಾರಾಯಣ ಆಗುವಂತಹ ಕಥೆಯಾಗಿದೆ. ಯಾರು ಅನ್ಯ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೋ ಅವರೆಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ತಮೋ ಪ್ರಧಾನರಾಗಿದ್ದಾರೆ. ಈಗ ಪುನಃ ಅವರೆಲ್ಲರೂ ಸತೋ ಪ್ರಧಾನ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರು ತಮ್ಮ ಪದವಿಗನುಸಾರವಾಗಿ ತಮ್ಮ ಪಾತ್ರವನ್ನು ಪುನರಾವರ್ತನೆ ಮಾಡಲೇಬೇಕು. ಶ್ರೇಷ್ಠ ಪಾತ್ರಧಾರಿ ಆಗುವುದಕ್ಕೋಸ್ಕರ ನೀವೀಗ ಎಷ್ಟೊಂದು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಯಾರು ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ? ಪರಮಾತ್ಮ ತಂದೆ ನಿಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ನೀವೀಗ ಶ್ರೇಷ್ಠರಾಗುತ್ತೀರಾ. ನೀವು ಶ್ರೇಷ್ಠರಾದ ನಂತರ ಪುನಃ ಪರಮಾತ್ಮ ತಂದೆಯನ್ನು ಎಂದೂ ನೆನಪು ಮಾಡುವುದಿಲ್ಲ. ಸ್ವರ್ಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೇನು? ಸ್ವರ್ಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪುನಃ ಪರಮಾತ್ಮ ತಂದೆ ನಿಮ್ಮನ್ನೂ ಕೂಡ ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ನಾರಾಯಣನಿಗಿಂತ ಮೊದಲು ಸ್ವರ್ಗದಲ್ಲಿ ಶ್ರೀಕೃಷ್ಣ ಇದ್ದರು ಅಂದ ಮೇಲೆ ನೀವೇಕೆ ನಾವೀಗ ನರನಿಂದ ನಾರಾಯಣ ಆಗಬೇಕು ಎಂದು ಹೇಳುತ್ತೀರಾ? ನೀವೇಕೆ ನಾನೀಗ ನರನಿಂದ ಕೃಷ್ಣ ಆಗಬೇಕು ಎಂದು ಹೇಳುವುದಿಲ್ಲ?
ಮೊದಲೇ ನೀವು ನಾರಾಯಣ ಆಗಲು ಸಾಧ್ಯ ಇಲ್ಲ. ಮೊದಲು ರಾಜಕುಮಾರ ಆದಂತಹ ಶ್ರೀಕೃಷ್ಣ ಆಗುತ್ತೀರಾ. ಮಕ್ಕಳು ಹೂವಾಗಿದ್ದಾರೆ, ಮಕ್ಕಳು ಹೂವಿನ ಸಮಾನ ಆಗಿದ್ದಾರೆ. ಲಕ್ಷ್ಮೀ ನಾರಾಯಣ ಪುನಃ ಯುಗಲಾಗಿ ಬಿಡುತ್ತಾರೆ. ಶ್ರೀಕೃಷ್ಣ ಮಗು ಆಗಿರುವ ಕಾರಣ ಶ್ರೀಕೃಷ್ಣ ಹೂವಾಗಿದ್ದಾರೆ. ಬ್ರಹ್ಮಚಾರಿಗಳ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಸಣ್ಣ ಮಕ್ಕಳಿಗೆ ಸತೋ ಪ್ರಧಾನರು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿಯಲ್ಲಿ ವಿಚಾರ ಬರಬೇಕು. ಸತ್ಯಯುಗದಲ್ಲಿ ಮೊದಲು ನಾವು ಅವಶ್ಯವಾಗಿ ರಾಜಕುಮಾರರಾಗುತ್ತೇವೆ. ಗಾಯನ ಕೂಡ ಇದೆ, ಬಡವರಿಂದ ರಾಜಕುಮಾರರು ಎಂದು. ಬಡವರು ಎಂದು ಯಾರಿಗೆ ಕರೆಯಲಾಗುತ್ತದೆ? ಆತ್ಮ ಶರೀರದ ಜೊತೆಗೆ ಸಂಪೂರ್ಣ ಬಡವ ಆಗುತ್ತದೆ ಅಥವಾ ಆತ್ಮ ಶರೀರದ ಜೊತೆಗೆ ಸಂಪೂರ್ಣ ಶ್ರೀಮಂತ ಆಗುತ್ತದೆ. ಆತ್ಮ ಶರೀರದಲ್ಲಿ ಇದ್ದಾಗಲೇ ಆತ್ಮಕ್ಕೆ ಬಡವ ಅಥವಾ ಶ್ರೀಮಂತ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ನಿಮಗೆ ಗೊತ್ತಿದೆ, ಎಲ್ಲರೂ ಸಂಪೂರ್ಣ ಬಡವರಾಗಿ ಬಿಡುತ್ತಾರೆ. ಅಂದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಈ ಸಮಯದಲ್ಲಿ ನೀವು ಸಂಪೂರ್ಣ ಬಡವರಾಗಬೇಕು. ಶರೀರ ಸಹಿತವಾಗಿ ಎಲ್ಲವನ್ನೂ ಮರೆತು ನೀವು ಸಂಪೂರ್ಣ ಬಡವರಾಗಬೇಕು. ನಿಮ್ಮ ಬಳಿ ಎಷ್ಟೆಲ್ಲ ಹಣ ಇದೆಯೋ ಅದೆಲ್ಲವೂ ಕೂಡ ಈಗ ಸಮಾಪ್ತಿಯಾಗುತ್ತದೆ. ನಿಮ್ಮ ಬಳಿ ಎಷ್ಟೆಲ್ಲ ಒಂದು ಪೈಸೆಯಷ್ಟು ಹಣ ಇದೆಯೋ, ಏನೆಲ್ಲ ವಸ್ತು ಇದೆಯೋ ಅದೆಲ್ಲವೂ ಈಗ ಸಮಾಪ್ತಿಯಾಗುತ್ತದೆ. ಆತ್ಮ ಈಗ ಸಂಪೂರ್ಣ ಬಡವ ಆಗಲೇಬೇಕು. ಎಲ್ಲವನ್ನೂ ತ್ಯಾಗ ಮಾಡಬೇಕು. ಪುನಃ ನೀವು ರಾಜಕುಮಾರರಾಗಬೇಕು. ನಿಮಗೆ ಗೊತ್ತಿದೆ, ಧನ ಸಂಪತ್ತು ಎಲ್ಲವನ್ನೂ ತ್ಯಾಗ ಮಾಡಿ ನಾವೀಗ ಬಡವರಾಗಿ ವಾಪಸ್ ಮನೆಗೆ ಹೋಗುತ್ತೇವೆ. ನಂತರ ಹೊಸ ಜಗತ್ತಿನಲ್ಲಿ ನಾವು ಬಂದು ರಾಜಕುಮಾರರಾಗುತ್ತೇವೆ. ನಮ್ಮ ಬಳಿ ಏನೆಲ್ಲ ಇದೆಯೋ ಅದೆಲ್ಲವನ್ನು ನಾವೀಗ ತ್ಯಾಗ ಮಾಡಬೇಕು. ಈ ಹಳೆಯ ಜಗತ್ತಿನ ಯಾವ ವಸ್ತುವು ನಮ್ಮ ಕೆಲಸಕ್ಕೆ ಬರುವುದಿಲ್ಲ. ಆತ್ಮ ಪವಿತ್ರ ಆತ್ಮಾಗಿ ವಾಪಸ್ ಮನೆಗೆ ಹೋಗುತ್ತದೆ. ಪುನಃ ಈ ಸೃಷ್ಟಿಗೆ ಆತ್ಮ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತದೆ. ಕಲ್ಪದ ಮೊದಲಿನಂತೆ ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡಲು ಪುನಃ ಈ ಸೃಷ್ಟಿಗೆ ಬರುತ್ತೀರಾ. ಈಗ ನೀವು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ನೀವು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ನಿಮಗೆ ಅಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ಬಲೆ ಈ ಸಮಯದಲ್ಲಿ ಯಾರ ಬಳಿಯಾದರೂ 5 ಕೋಟಿ ರೂಪಾಯಿ ಇರಬಹುದು, ಆದರೆ ಆ ಸಂಪೂರ್ಣ ಹಣ ಈಗ ಸಮಾಪ್ತಿಯಾಗುತ್ತದೆ. ಪುನಃ ನೀವು ಹೊಸ ಜಗತ್ತಿಗೆ ಹೋಗುತ್ತೀರಾ. ನೀವೀಗ ಇಲ್ಲಿಗೆ ಬಂದಿರುವುದೇ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಯಾವ ಸತ್ಸಂಗದಲ್ಲೂ ಕೂಡ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ಮೊದಲು ನಮ್ಮನ್ನು ಬಡವರನ್ನಾಗಿ ಮಾಡಿ ನಂತರ ರಾಜಕುಮಾರರನ್ನಾಗಿ ಮಾಡುತ್ತಾರೆ. ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ನಾವೀಗ ಸಂಪೂರ್ಣ ಬಡವರಾಗಬೇಕು.
ದೇಹದ ಎಲ್ಲಾ ಸಂಬಂಧವನ್ನು ನೀವು ತ್ಯಾಗ ಮಾಡಿದರೆ ಆಗ ನೀವು ಬಡವರಾದಂತೆ. ನಿಮ್ಮ ಬಳಿ ಈಗ ಏನೂ ಇಲ್ಲ. ಈಗ ಭಾರತದಲ್ಲೂ ಕೂಡ ಏನೂ ಇಲ್ಲ. ಈಗ ಭಾರತ ದೇಶ ಬಡ ದೇಶ ಆಗಿದೆ. ಭಾರತ ದೇಶ ಕಂಗಾಲಾಗಿ ಬಿಟ್ಟಿದೆ. ಪುನಃ ಭಾರತ ದೇಶ ಶ್ರೀಮಂತ ದೇಶ ಆಗುತ್ತದೆ. ಭಾರತವನ್ನು ಯಾರು ಶ್ರೀಮಂತ ದೇಶವನ್ನಾಗಿ ಮಾಡುತ್ತಾರೆ? ಪರಮಾತ್ಮ ತಂದೆ ಭಾರತವನ್ನು ಶ್ರೀಮಂತ ದೇಶವನ್ನಾಗಿ ಮಾಡುತ್ತಾರೆ. ಆತ್ಮ ಶರೀರದ ಮೂಲಕ ಶ್ರೀಮಂತ ಆಗುತ್ತದೆ. ಈ ಸಮಯದಲ್ಲಿ ರಾಜಾರಾಣಿಯಂತೂ ಇಲ್ಲ. ರಾಜಾರಾಣಿ ಇದ್ದರೂ ಕೂಡ ಅವರೂ ಕೂಡ ಕಂಗಾಲಾಗಿದ್ದಾರೆ. ಈ ಸಮಯದಲ್ಲಿ ರಾಜಾರಾಣಿಯರಿಗೆ ಕಿರೀಟ ಅಂತೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ಪವಿತ್ರತೆಯ ಕಿರೀಟ ಕೂಡ ಈ ಸಮಯದ ರಾಜಾರಾಣಿಯರ ಬಳಿ ಇಲ್ಲ ಮತ್ತು ರತ್ನದ ಕಿರೀಟ ಕೂಡ ಈ ಸಮಯದ ರಾಜಾರಾಣಿಯ ಬಳಿ ಇಲ್ಲ. ಇದು ಕುರುಡರ ನಗರ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಎಲ್ಲರೂ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಅಂದರೆ ಎಲ್ಲರಲ್ಲೂ ಭಗವಂತ ಇದ್ದಾರೆ ಎಂದು ಹೇಳುತ್ತಾರೆ. ಎಲ್ಲರೂ ಒಂದೇ ಸಮಾನ ಆಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ನಾಯಿಯಲ್ಲಿ ಇದ್ದಾರೆ, ಬೆಕ್ಕಿನಲ್ಲಿ ಇದ್ದಾರೆ, ಎಲ್ಲರಲ್ಲೂ ಪರಮಾತ್ಮ ತಂದೆ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದ್ದರಿಂದ ಈ ಜಗತ್ತಿಗೆ ಕುರುಡರ ನಗರ ಎಂದು ಕರೆಯಲಾಗುತ್ತದೆ. ನಾಯಿ, ಬೆಕ್ಕು ಎಲ್ಲದರಲ್ಲೂ ಪರಮಾತ್ಮ ತಂದೆ ಇದ್ದಾರೆ ಎಂದು ಹೇಳುತ್ತಾರೆ. ಇದಕ್ಕೆ ಕುರುಡರ ನಗರ, ಬಿಕಾರಿ ರಾಜನ ರಾಜ್ಯ ಎಂದು ಕರೆಯಲಾಗುತ್ತದೆ. ಮೊದಲು ಬ್ರಾಹ್ಮಣರಾದ ನೀವೆಲ್ಲರೂ ರಾತ್ರಿಯಲ್ಲೇ ಇದ್ದಿರಿ. ಈಗ ನಿಮಗೆ ಗೊತ್ತಿದೆ, ಜ್ಞಾನದ ಮೂಲಕ ಹಗಲು ಬರುತ್ತಾ ಇದೆ. ಸತ್ಯುಗದಲ್ಲಿ ಎಲ್ಲರ ಆತ್ಮ ಜ್ಯೋತಿ ಬೆಳಗುತ್ತಿರುತ್ತದೆ. ಸತ್ಯುಗದಲ್ಲಿ ಎಲ್ಲರೂ ಬೆಳಗುವಂತಹ ಜ್ಯೋತಿ ಆಗಿರುತ್ತಾರೆ. ಈಗ ಎಲ್ಲರ ಆತ್ಮ ಜ್ಯೋತಿ ಸಂಪೂರ್ಣ ಡಲ್ಲಾಗಿ ಬಿಟ್ಟಿದೆ. ಭಾರತದಲ್ಲಿ ದೀಪವನ್ನು ಬೆಳಗುವಂತಹ ಪದ್ಧತಿ ಇದೆ. ಬೇರೆ ಯಾವ ದೇಶದಲ್ಲೂ ಈ ರೀತಿ ದೀಪವನ್ನು ಬೆಳಗಿಸುವುದಿಲ್ಲ. ಈಗ ನಿಮ್ಮೆಲ್ಲರ ಆತ್ಮ ಜ್ಯೋತಿ ನಂದಿ ಹೋಗಿದೆ. ಸತೋ ಪ್ರಧಾನ ವಿಶ್ವಕ್ಕೆ ನೀವೆಲ್ಲರೂ ಮಾಲೀಕರಾಗಿದ್ದೀರಿ. ಆ ಶಕ್ತಿ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಈಗ ನಿಮ್ಮಲ್ಲಿ ಸ್ವಲ್ಪ ಕೂಡ ಶಕ್ತಿ ಉಳಿದುಕೊಂಡಿಲ್ಲ. ಪುನಃ ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಶಕ್ತಿಯನ್ನು ನೀಡುವುದಕ್ಕೋಸ್ಕರ. ಈಗ ನಿಮ್ಮ ಬ್ಯಾಟ್ರಿ ತುಂಬುತ್ತಾ ಹೋಗುತ್ತಿದೆ. ಪರಮಾತ್ಮ ತಂದೆ ಶಕ್ತಿಯನ್ನು ನೀಡುತ್ತಾರೆ. ಆ ಶಕ್ತಿಯ ಮೂಲಕ ಆತ್ಮ ಅನ್ನುವ ಬ್ಯಾಟ್ರಿ ತುಂಬುತ್ತಾ ಹೋಗುತ್ತದೆ. ಆತ್ಮರಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆಯ ನೆನಪಿನ ಮೂಲಕ ಆತ್ಮದ ಬ್ಯಾಟ್ರಿ ತುಂಬುತ್ತಾ ಹೋಗುತ್ತದೆ. ಅಂದರೆ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮದ ಬ್ಯಾಟ್ರಿ ಚಾರ್ಜ್ ಆಗುತ್ತಾ ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಈ ನಾಟಕ ಪೂರ್ಣ ಆಗುತ್ತಿದೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಆತ್ಮವನ್ನು ತಂದೆಯ ನೆನಪಿನ ಮೂಲಕ ಸತೋ ಪ್ರದಾನ ಮಾಡಿಕೊಳ್ಳಬೇಕು. ತಂದೆಯ ನೆನಪಿನ ಮೂಲಕ ನಾವೀಗ ಅವಶ್ಯವಾಗಿ ಪಾವನ ಆಗಬೇಕು. ಪರಮಾತ್ಮ ತಂದೆಯ ಸಮಾನ ಜ್ಞಾನದ ಸಾಗರರಾಗಬೇಕು, ಶಾಂತಿಯ ಸಾಗರರಾಗಬೇಕು. ಸೆಕೆಂಡ್ ಪಾಯಿಂಟ್, ಈ ದೇಹದಿಂದ ಸಂಪೂರ್ಣ ಬಡವರಾಗುವುದಕ್ಕೋಸ್ಕರ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ಈ ಕಣ್ಣಿನಿಂದ ನಾವು ಏನೆಲ್ಲವನ್ನು ನೋಡುತ್ತಿದ್ದೇವೋ ಅದೆಲ್ಲವೂ ಈಗ ಸಮಾಪ್ತಿಯಾಗುತ್ತದೆ. ನಾವೀಗ ಬಡವರಿಂದ ರಾಜಕುಮಾರರಾಗಬೇಕು. ನಮ್ಮ ಈ ಶಿಕ್ಷಣ ಹೊಸ ಜಗತ್ತಿಗೋಸ್ಕರ ಆಗಿದೆ. ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನಾವು ಈ ಶಿಕ್ಷಣವನ್ನು ಕಲಿಯಬೇಕು. ಇಂದಿನ ವರದಾನ ಆಗಿದೆ ಚಮತ್ಕಾರವನ್ನು ತೋರಿಸುವ ಬದಲು ಅವಿನಾಶಿ ಹೊಳೆಯುವಂತಹ ಭಾಗ್ಯದ ನಕ್ಷತ್ರವನ್ನಾಗಿ ಮಾಡುವಂತಹ ಸಿದ್ಧಿ ಸ್ವರೂಪ ಆತ್ಮರಾಗಿ ಈ ಸಮಯದಲ್ಲಿ ಅಲ್ಪ ಕಾಲದ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಂಡಂತಹ ಆತ್ಮರು ಬಹಳಷ್ಟು ಜನ ಇದ್ದಾರೆ. ಅವರು ಅಂತ್ಯದಲ್ಲಿ ಮೇಲಿನಿಂದ ಕೆಳಗಡೆ ಬಂದಿರುವ ಕಾರಣ ಸತೋ ಪ್ರಧಾನ ಸ್ಥಿತಿಗನುಸಾರವಾಗಿ ಅವರ ಪವಿತ್ರತೆಯ ಶಕ್ತಿಯ ಫಲಸ್ವರೂಪವಾಗಿ ಅಲ್ಪ ಕಾಲಕ್ಕೋಸ್ಕರ ಅವರು ಚಮತ್ಕಾರವನ್ನು ತೋರಿಸುತ್ತಾರೆ. ಆದರೆ ಆ ಸಿದ್ಧಿ ಸದಾ ಕಾಲಕ್ಕೋಸ್ಕರ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಸ್ವಲ್ಪ ಸಮಯದಲ್ಲಿ ಅವರು ಸತೋ ರಜೋ ತಮೋ ಮೂರೂ ಸ್ಥಿತಿಯನ್ನು ಪಾಸ್ ಮಾಡುತ್ತಾರೆ. ಪವಿತ್ರ ಆತ್ಮರಾದ ನೀವು ಸದಾ ಕಾಲಕ್ಕೋಸ್ಕರ ಸಿದ್ಧಿ ಸ್ವರೂಪರಾಗಿದ್ದೀರಾ. ಆದ್ದರಿಂದ ನೀವು ಚಮತ್ಕಾರವನ್ನು ಮಾಡಿ ತೋರಿಸುವ ಬದಲು ಬೆಳಗುವಂತಹ ಜ್ಯೋತಿ ಸ್ವರೂಪ ಆತ್ಮವನ್ನಾಗಿ ಮಾಡುವಂತವರಾಗಿದ್ದೀರಾ. ಅವಿನಾಶಿ ಬೆಳಗುತ್ತಿರುವ ಭಾಗ್ಯದ ನಕ್ಷತ್ರವನ್ನಾಗಿ ಅನ್ಯರನ್ನು ಮಾಡುವಂತವರು ನೀವಾಗಿದ್ದೀರಾ. ಆದ್ದರಿಂದ ನಿಮ್ಮ ಬಳಿ ಭಾಗ್ಯದ ಒಂದು ಹನಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಎಲ್ಲರೂ ಓಡೋಡಿ ಬರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣ ಇರಬೇಕು. ಆಗ ಸಹಯೋಗಿಗಳು ಸಹಜ ಯೋಗಿಗಳಾಗಿ ಬಿಡುತ್ತಾರೆ. ಯಾರೆಲ್ಲ ನಿಮಗೆ ಸಹಯೋಗವನ್ನು ನೀಡುತ್ತಿದ್ದಾರೋ ಅವರನ್ನು ನೀವು ಸಹಜ ಯೋಗಿಯನ್ನಾಗಿ ಮಾಡಬೇಕು ಎಂದು ಬಯಸುತ್ತೀರಾ? ಎಲ್ಲರೂ ಸಹಜ ಯೋಗಿಗಳಾಗಬೇಕು ಎಂದು ನೀವು ಬಯಸಿದರೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣ ಆಗಿರಬೇಕು. ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣ ಇದ್ದಾಗ ಸಹಯೋಗಿ ಆತ್ಮರು ಸಹಜವಾಗಿ ಸಹಜ ಯೋಗಿಗಳಾಗಿ ಬಿಡುತ್ತಾರೆ. ಒಳ್ಳೆಯದು. Omshanti.